ಹಾ, ನನ್ಗೊಬ್ರಿಗೆ ಅಲ್ಲ, ನಮ್ಮ ಭಕ್ತರಿಗೆಲ್ಲ ಆಶೀರ್ವಾದ ಮಾಡ್ಬಿಡು ಒಂದ್ಸರಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ನೀನು ಕಳ್ಳರಿಗೆಲ್ಲ. ನೋಡಿ, ಇವತ್ತು ಅನ್ನದಾಸೋಹ ನೀವೆಲ್ಲ ಕೊಟ್ಟರೆ ಅನ್ನ, ನೀವೇ ನಿಮ್ಮಿಂದಲೇ ಅನ್ನ. ದಯವಿಟ್ಟು ಒಂದು ಸಣ್ಣ ವಿನಂತಿ, ಅನ್ನ ಇಸ್ಕೋ ದಯವಿಟ್ಟು ಖಾಲಿ ಬೀಳ್ಬೇಡಿ. ಇದು ನಿಮ್ಗೆ ವಿನಂತಿ ದಯವಿಟ್ಟು. ಯಾಕಂದ್ರೆ ಅನ್ನ ಕೊಟ್ಟು ಖಾಲಿ ಬೀಳೋ ದೊಡ್ಡಕ್ಕೆ ಬೇಡಕ್ಕೆ ಬೇಡ.
ಈ ಸೈಡಿಗೆ ಬರೋ, ವಿಡಿಯೋ ಮಾಡಕ್ಕೆ ನಂಗೆ ಜಾಗ ಬೇಕು.
ನಿಗೂಡನ ನಾವು ತಿಂತಾರದು, ನಾವೇನ್ ದೊಡ್ಡ ಪವರ್ ಪರ್ಸನ್ ಅಲ್ಲ. ಅದ ಇವತ್ತು ನೀವು ಸೇರಿ ಮತ್ತೆ ನನ್ನ ತಂಗಿ, ಯಾವ ತಂಗಿ ಅವನಿಂದ ಒಟ್ಟಿ ಎಳೆ ಮಕ್ಳಿಗೆ ಮಾತ್ರ ನೋಡ್ಕೊಡ್ಬೇಕು ಮಗಳ. ಎಲ್ಲಿ ತಂಗಿ ಎಳೆ ಮಕ್ಳು ಇಟ್ಕೊಂಡ್ರೆ ಮಾತ್ರ. ಅಲ್ಲೋಗಿ ಅಲ್ಲೋಗಿ ನೀನ್ ಹೋಗಮ್ಮ, ನಿನ್ ಬುದ್ಧಿ ಇಲ್ವಾ? ನಿನ್ ಬರೆ ಬರ್ತೀನಿ ನಾನು ನಿಮ್ಗೆ. ಹೋಗಿ ಅಲ್ಲಿ ಸುಮ್ಮನೆ ಪ್ರಸಾದ ಮಕ್ಳಿರೋರು ಎಷ್ಟು ಹೇಳೋದು ನಿಮ್ಗೆಲ್ಲ? ನಿಮ್ ಗಂಡುಗಳು ಎಂತಾರ ಕಳಿಸಿ ನಿಮ್ಮ ಮನೆ ಹೋಗತ್ತಮ್ಮ. ಅವ್ರನ್ನ ಬಿಟ್ಟು ನಡಿಯ, ಹೆಂಡತಿ ಬಿಟ್ಟು ಬಾಬಾ ಮನೆಗೆ ಲವ್ ಮಾಡಕ್ ಹೋಗ ನಡಿ. ದಿವಸ ಮಕ್ಕಳು ದಿವಸ ಹೆಣ್ಣಿಕೆ ಮಕ್ಕಳು ಎತ್ಕೊಂಡ್ರೆ ಯಾರಿದ್ದೀರ? ಮಕ್ಕಳನ್ನ ಎತ್ಕೊಂಡ್ರೆ ಯಾರಿದ್ದೀರಾ? ಎತ್ಕೋಬಾರ್ದು ಈಗ. ಮುಂಚೆನೆ ಎತ್ಕೊಂಡ್ರೆ ಯಾರಿದ್ದೀರಾ? ಯಾರು ತಂಗಿ? ಯಾರು ನಿನ್ಗೆ ಯಾರು? ನೀನು ಹೋಗ್ಬೇಡ, ಕಾಲ್ ಗಾಯ ಕೂತ್ಕೊಂಡು. ನೀನ್ ಲವರ್ ಬಂದ್ಯಾರ? ಎಲ್ಲಿ ಲವರ್? ಇಸ್ಕೊಳಕ್ ಹೋಗ್ಯಾರ? ಹಂಗಿರ ಬರ ಕೂತ್ಕೋ. ನೋಡಯ್ಯ,
ಮೊದ್ಲು ಪ್ರಸಾದ ತಿನ್ನಿ, ಆಮೇಲೆ ತಡೆ ಹೊಡ್ಸಂತ್ರಿ.
ಇಬ್ರೋಗಿ ಇಬ್ರೋಗಿ ಇಬ್ರು ಹೋಗೋಣ, ಹೋಗ ಇಬ್ರು ಮಗಳು ಎತ್ಕೊಂಡು ಕೊಡ್ತಾರೆ. ಹೋಗಮ್ಮ. ಯಾಕೆ ಗೊತ್ತಾ, ಪ್ರಸಾದ ಖಾಲಿ ಆದ್ರೆ ಮಕ್ಕಳು ತಿನ್ಸಿ ಅಂತ ನೀವು ಜನ ಆಗ್ತಾರೆ ಅಂತೀರಮ್ಮ, ಗಂಡನ ಜಾತ್ರೆ ಮಾಡಕ್ಕಾಗ್ತಾ? ದೈವಸ್ಥಾನ ಹಾಕು, ಯಾವ ನೋಡಲ್ಲ, ಒಬ್ಬನೇ ಒಬ್ಬನ ನೋಡ್ತೀನಿ. ಕುತ್ಕೊಳ್ರಮ್ಮ, ಏನ್ ಬಿಲ್ಡಪ್ ಕೊಡ್ತೀರ? ಜನ ಆಗ್ತಾರಂತ ಹುಷಾರಾಗ್ಲಿ ನಂಗಿಲ್ಲ ಅಮ್ಮ, ಜನ ಆಗ್ತಾರೆ ಅಂತ ಜನ ಬರಂಗಿಲ್ಲ ಇವರಿಗೆ. ಕುತ್ಕೊಳ್ಳಮ್ಮ ಅಲ್ಲಿ. ಅಬ್ಬಾ, ನಾನು ಹೊರಡಕ್ಕಾಗಲ್ಲ, ಕುತ್ಕೊಳಕ್ಕಾಗಲ್ಲ, ಕಾಯಕ್ಕಾಗಲ್ಲ ಅಂತ ನಾಡ್ಕೊಂಡಮ್ಮ ಸಾವಿರಾರು ಜನ ನೋಡ್ಬಿಟ್ಟಿನಿ. ಕಂಪ್ಲೇಂಟ್ ಕೊಟ್ಟರೆ ನೋಡಿದೀನಿ ನಾನು, ಬೈತಾರೆ ಅಂತ. ಅಲ್ಲಿ ನೋಡು, ಯಾರು ಎಲ್ಲ ಆಗತ್ತೆ, ಇಲ್ಲಿ ಕಾಯಕ್ಕಾಗಲ್ಲ. ಈಗ ಯಾರ ಬಾಯಿ ಒಳಗ್ ಮಕ್ಕಳಾಡ್ತಿ ಇಟ್ಕೊಳಮ್ಮ ಅಂದ್ರೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಮಕ್ಕಳು ನಮಗೆ ಬೈತಾರಲ್ಲಿ ಅಂತ ಎಲ್ಲ ಜಾತ್ರೆ ಹಾಕಿದೀವಿ ನಾವು. ಎಲ್ಲ ಆಗುತ್ತೆ, ಗಂಡ ಮೇಲೆ ಸುದ್ದಿ ಮಾತಾಡಕ್ಕಾಗತ್ತೆ, ಗಂಡ ಮೇಲೆ ಕುತ್ಕೊಳಕ್ಕಾಗತ್ತೆ, ಇಲ್ಲಿ ಕಾಯಕ್ಕಾಗಲ್ಲ. ಜನ ಅಜ್ಜಿ, ಏ ನನಗೆ ದೊಡ್ಡ ಖಾಲಿ ಒಳಗೆ ಕೊಡ್ತೀನಿ ನಾನು. ತಾಯಿ ಕೇಳೋದಿಲ್ವಲ್ಲ?
ನೋಡಿ ಅನ್ನದಾತ್ರೆ, ಯಾರಿಗೆ ಯಾರ ಮನೆ ಮಗು ಮಾತಾಡಲ್ಲ ಕೇಳ್ತಾರ? ಮತ್ತೆ ಮತ್ತೆ ಹೇಳಲ್ಲ, ಒಂದ್ಸರಿ ಕೇಳಿಸ್ಬಿಡ್ಬೇಕು. ಮಗು ಮಾತಾಡಲ್ಲ, ಮಗು ನಡೆಯಲ್ಲ, ಪಿಟ್ಸ್ ಬರುತ್ತೆ, ಭಾಷೆ ಐತಿ ಅಂತಕ್ಕಂಥವ್ರು ಕೇಳ್ತಾರ? ಮಗು ಮಾತಾಡಲ್ಲ, ಮಗು ನಡೆಯಲ್ಲ, ಕಿವಿ ಕೇಳಲ್ಲ, ಪಿಟ್ಸ್ ಬರುತ್ತೆ, ಭಾಷೆ ಹೊಡೆದಿದ್ದು ಲಕ್ಕ ಹೊಡೆದಿದ್ದು ಅಂತಾರೆ. ಯಾರು ಬಂದಿದ್ರೆ, ಯಾರು ಇದ್ರೆ ಹಂಗೆ ಕೇಳ್ಕೋಬೇಕು, ಗೊತ್ತಾಯ್ತರ? ಮನೆಗ್ ಬರಲ್ಲ ನಾವು, ಇಲ್ಲೇ ಹೇಳ್ತೀವಿ. ಸೀರಿಯಲ್ ಇದ್ದಂಗೆ ಸೀರಿಯಲ್ ನೋಡ್ತಿರಲ್ಲ, ಹಂಗೆ ನೋಡ್ಕೊಂಡು ಮನೆಗೆ ಮಾತಾಡ್ಬೇಕು ನೀವು, ಗೊತ್ತಾಯ್ತರ? ಯಾವ ಮಗು ಮಾತಾಡಲ್ಲ, ನಡೆಯಲ್ಲ, ಪಿಟ್ಸ್ ಬರುತ್ತೆ, ಭಾಷೆ ಐತಿ ಅಂತಕ್ಕಂಥವ್ರು ನಿಮ್ ನಿಮ್ ಮನೆ ಇದು ಬೆಸ್ಟ್ ಕೆಲಸ ಅಲ್ವಾ? ಹೋಗ್ತಾರ ಹೋಗ್ತಾರೆ.
ಅವರು ಈಸ್ಕೊಬಂದು ಯಾರೋ ಕೊಟ್ರಂತೆ ಒಂದು ಪ್ಲೇಟು.
ಆಮೇಲೆ ನಿಮ್ ಮನೆಗಳಲ್ಲಿ ನಿಮ್ಮ ಮಕ್ಕಳಿಗೆ ದೋಷ ಐತಿ ಅಂತ ಅಂತೀರಿ, ಮೊಸರು ಮಣ್ಣು, ಹಾಲು, ಬೇವಿನ ಸೊಪ್ಪು ನೆನಪಿಲ್ಲಿ ತಾಯಿ ತಂದೆ ಮಾಡ್ಬೇಕು. ಅಜ್ಜರ್ ಮಾಡಿ ಪ್ರಯತ್ನಕ್ಕಿಲ್ಲ, ನೀವೆಲ್ಲ ಅಜ್ಜರ್ ಬರ್ತಾರೆ, ತಾಯಿ ತಂದೆ ಬರಲ್ಲ ಅಂತ. ಎಲ್ಲ ಹೆಸರು ಬಂದಿದೆ, ಎಲ್ಲ ಹೆಣ್ಮಕ್ಳು ಅಜ್ಜರ್ ಕಳಿಸ್ತಾರೆ. ಅಮ್ಮ ಮಗಳು ಕಿಸಿರ್ತಾಳೆ ಅಂತ ಆಮೇಲೆ ಒಳ್ಳೆ ದೇವ್ರ ನಂಬಲ್ಲ ಅಂತ ಬರ್ತಾರೆ ಕೆಲವರು. ನೀನ್ ಖಾಲಿ ಬೀಳ್ಬಾರ್ದು, ಒಳ್ಳೆ ಕೊಡ್ತೀನಿ ಅಂತ. ದೊಡ್ಡವರು ಖಾಲಿ ಬೀಳ್ಬಾರ್ದಮ್ಮ, ಹಂಗೆ ಮುಟ್ಟಿ ಪರವಾಗಿಲ್ಲ, ಮಗ ನೀ ಅಂತಮ್ಮ ಅಂತ ಏನು ನಂಗೇನು ಬೇಜಾರಿಲ್ಲ, ನಂಗೇನು ಹಂಗೆ ಮುಟ್ಟಿ ಸಾಕು ನನ್ನ, ನನ್ಗೆ ನಿನ್ನ ಮಗ ಅಂತ ಮುಟ್ಟು ನನ್ಗೆ ಪ್ರೀತಿನೇ. ಖಾಲಿ ಬಿದ್ರೆ ಬೇಜಾರಾಗುತ್ತೆ, ದೊಡ್ಡರಲ್ವಾ ನೀವೆಲ್ಲ. ಅಣ್ಣ ನಿಮ್ ತಾಯಿ ಸಕ್ಕರೆ ಹೋಗ ಕಡೆಗೆ ಸುಮ್ಮನೆ ಇರ, ಹಂಗೆ ಮುಟ್ಟೆ, ಹಂಗೆ ಮುಟ್ಟೆ ಹೋಗ ಬರೇ ಮುಟ್ಟೆ 50,000 ಎಲ್ಲ ಖಾಲಿ ಬಿಟ್ಟಲ್ಲ, ತಪ್ಪು ಕೊಡ್ತಾ ಇಲ್ಲ ನೋಡಿ. ಮಗು ಮಾತಾಡಲ್ಲ, ನಡೆಯಲ್ಲ, ಪಿಟ್ಸ್ ಬರುತ್ತೆ, ಭಾಷೆ ಐತಿ ಅಂತಕ್ಕಂಥ ಯಾರು ಹೇಳ್ತೀನಿ ಕೇಳಿ, ಪದೇ ಪದೇ ಅದನ್ನ ಹೇಳಲ್ಲ. ಈಗ ನಮಗೆ ಸಮಯ ಇರಲ್ಲ ನೋಡ್ರಿ. ನಿಮ್ಮ ಮನೆಯೊಳಗ ಒಂದು ನಮ್ಮ ತಮ್ಮನ ಮದುವೆ ಇರೋದು, ನಾವು ಫಂಕ್ಷನ್ ನಡೀತಾ ಇರ್ತೀವಿ, ಮಳೆ ಬೇರೆ ಹೊರಗೆ ಮಾಡಿ ಮೂರು ಹುರ್ಕೊಂಡು ಹಿಟ್ಟು ಮಾಡಿ ನಿತ್ಯ ಪಿಡ್ಸ್ಕೊಂಡವ್ರಿಗೆ, ಭಾಷೆ ಹೊಡೆದಂತಕ್ಕಂಥವ್ರಿಗೆ, ಮಗು ಮಾತಾಡಲ್ಲ, ನಡೆಯಲ್ಲ ಅಂತಕ್ಕಂಥವ್ರಿಗೆ ಕೊಡ್ಬೇಕು. ನರ ವೀಕ್ನೆಸ್ ಇದೆ, ಕಣ್ಣು ಸರಿ ಕಾಣಲ್ಲ, ದೃಷ್ಟಿ ಅಲ್ಲಾಡುತ್ತೆ, ಕೈಕಾಲು ಅಲ್ಲಾಡುತ್ತೆ, ಶೇಕ್ ಹೊಡಿತೆ ಅಂತಕ್ಕಂಥದ್ದಿದ್ರೆ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಅಂಬ್ಲಿ ಮಾಡ್ಕೊಡ್ಬೇಕು, ಗೊತ್ತಾಯ್ತಾ? ನಿತ್ಯ ಬರ್ಬೇಕು, ನಿತ್ಯ ರಾತ್ರಿ ಹೊತ್ತು ಸೀರಿಯಲ್ ನೋಡಬೇಕು ಕುತ್ಕೊಂತಿಲ್ಲ, ಅವನು ಹಂಗೆ ಮಾಡಿರಾತು ಹತ್ರ. ಇನ್ನ ಮೊಸರನ್ನ ಬೆಲ್ಲ ಬಾಳೆಹಣ್ಣು, ಯಾರು ನಿದ್ದೆ ಬರಲ್ಲ, ಕಣ್ಣು ದೃಷ್ಟಿ ಕಮ್ಮಿ ಇದೆ, ಸರಿ ನಿದ್ದೆ ಬರ್ತಾ ಇಲ್ಲ, ಮಗು ಸರಿ ಮಾತಾಡಲ್ಲ ಅಂತ ನಿದ್ದೆ ಇಟ್ಕೊಳಲ್ಲ, ಏನೋ ಒಂಥರ ಆಡುತ್ತೆ ಅಂತಕ್ಕಂಥದ್ದಿದ್ರೆ ಮೊಸರನ್ನ ಬೆಲ್ಲ ಬಾಳೆಹಣ್ಣು ವಾರಕ್ಕೆ ಒಂದ್ 2 ದಿನ ಅದನ್ನ ಮುದ್ದೆ ತರ ಮಾಡಿ ಅದನ್ನೇ ಊಟ ತರ ಕೊಟ್ಟರೆ ಇನ್ನೂ ಅನುಕೂಲ. ಜನ ನಿದ್ದೆ ಮಾಡ್ತಾರೆ. ಮತ್ತೆ ಈ ಮೊಬೈಲ್ ಇಚ್ಛೆ ಮಕ್ಳು ತಿನ್ಸ್ಬೇಕು, ಮೊಬೈಲೇ ಮುಟ್ಟಲ್ಲ ನಿದ್ದೆ ಆಯ್ತಾ? ಇನ್ನ ಈರುಳ್ಳಿ ಬೆಲ್ಲ ಶುಂಠಿ ನೋಡಿರ್ತೀವಿ ನೀವೆಲ್ಲ, ಕಫ ಆಗುತ್ತೆ, ಜೆಲ್ ಬರುತ್ತೆ, ಮೊಸರೆ ಮಾತಾಡಲ್ಲ, ಮಾತು ಬರ್ತಾ ಇಲ್ಲ ಅಂದರು.